Hi friends, welcome back Suma stories. Friends, ನಾವು ಇವತ್ತು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊಳಕ್ಕೆ ಹೋಗಿದ್ವಿ. ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ತುಮಕೂರಿಗೆ ಹೊರಟ್ವಿ. ಬೇಗ ಬೇಗ ದರ್ಶನ ಆಗುತ್ತೆ ಅಂತ, ಕ್ಲೋಸ್ ಆಗುತ್ತೆ ಅಂತ ಹೋದರೆ
ನೋಡ್ತಾಳೆ ನೋಡ್ರಿ, ಈಗ ನನ್ನ ಡ್ರೆಸ್ ಚೆಕ್ ಮಾಡ್ತಾಳೆ. ಅವಳ ಡ್ರೆಸ್ ನೋಡ್ತಾಳೆ.
ಅರ್ಧ ಗಂಟೆ ಹೋಗಿರೋದು 4 ಗಂಟೆ ಮೇಲೆ ಈ ಥರ ರೂಮ್ ಮಾಡಿದ್ದಾರೆ. ತಿರುಪತಿ ಥರ ರೂಮ್
ಹೇಳಕ್ ಬರಲ್ಲ.
ಎಲ್ಲ ವಾಶ್ರೂಮ್ ಬೇಕು ಅಂದರೆ ವಾಟರ್ ತಗೊಂಡು ತಿನ್ಕೊಂಡು ಆರಾಮಾಗಿ ಕೂತಿರ್ಬೋದು.
ಅವಳೇ ಮಾತಾಡ್ಸ್ಕೊಂಡು ಹೋಗೋದ್ ಕಲ್ತಾಳೆ.
ನಮ್ಮ ಪಾಪ ನೋಡಿ, ಎದುರುಗಡೆ ಮುಂದ್ಗಡೆ ಕೂತಿರೋರೆಲ್ಲ ಮಾತಾಡಿಸ್ಕೊಂಡು ಹೋಗ್ತಾ ಇದ್ಲು. ಅವಳೆ ಪರಿಚಯ ಮಾಡ್ಕೊಂಡು ಆ ಯಾ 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 ಈಗ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾಳೆ.
ಅಲ್ಲೋಡು ಅಲ್ಲೋಡು, ಎತ್ಕೊ ಅವಳ ಹತ್ರ ಹೋಗಕ್ಕೆ ಇದು ಮಾಡ್ತಾ ಇರೋದು.
2.5, 3 ಅವರ್ಸ್ಗೆ ನಮಗೆ ದೇವ್ರ ದರ್ಶನಕ್ಕೆ ಬಿಟ್ಟರು. ದೇವ್ರ ದರ್ಶನಕ್ಕೆ ಬಿಟ್ಟರೆ ಯಾರು ಹೊರಗಡೆ ಮೊಬೈಲು ಆ ಥರ ಏನೋ ತಗೊಂಡು ನಾವು ಕೂತಿದ್ದ ಹತ್ರ ಅಷ್ಟೇ ವಿಡಿಯೋ ಮಾಡಿಕೊಂಡೆ.
ಖುಷಿ ಖುಷಿ.
ಅದಾದಮೇಲೆ ದೇವ್ರ ದರ್ಶನಕ್ಕೆಲ್ಲ ಬಿಟ್ಟು ನೋಡಿ, ಈ ಥರ room, first zone, second zone, third zone ಅಂತ ಇದೆಲ್ಲ ತುಂಬ ಜನ ಮಾಡಾದಮೇಲೆ ಒಂದು ರೂಮಿಗೆ ಫುಲ್ 2000 ಜನ ಆಗೋರು ಕೂಡ ಆಗ್ತಾರೆ, ಇರ್ತಾರೆ.
ಚೈನ್
ಒಳಗಡೆ ಬಿಡ್ತಾರೆ. ನಾವು ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ಊಟ ಮಾಡ್ಕೊಂಡು ನಾವು ಈಚೆಗೆ ಬಂದ್ವಿ. ನೋಡಿ, ದೇವಸ್ಥಾನದ ಮುಂದೆ ಎಲ್ಲ ನಾವು ಏನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಮೊಬೈಲೆಲ್ಲ ನಾವು ತಗೊಂಡೋಗಿರಲಿಲ್ಲ. ಈಚೆಗಡೆ ಬಂದಮೇಲೆ ನಾವು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ, ಧರ್ಮಸ್ಥಳಕ್ಕೆ ಬಂದಿರೋದು ನೆನಪಿರಲಿ ಅಂತ ಅಷ್ಟೇನ. ನಮ್ಮ ಪಾಪು ಬೇರೆ ಆಟ ಮಾಡ್ತಾಯಿದ್ಲು, ಸೆಕೆ ಆಗ್ತಾಯಿತ್ತಲ್ಲ, ಸ್ವಲ್ಪ ಅವ್ರಿಗೆ ಹಾಲು ಕುಡಿಯೋ ಟೈಮ್ ಆಯಿತು ಅಂತ ಹಾ ಹಾ ಅಂತ ಇದ್ಲು. ಹಾಗಾಗಿ ನಾವೇನು ಜಾಸ್ತಿ ಫೋಟೋ ವೀಡಿಯೋಸ್ ಏನೂ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ನೋಡಿ, ಇದೆಲ್ಲ ಧರ್ಮಸ್ಥಳದ್ದು ಅಂಗಡಿಗಳು, ಏನು ಪರ್ಚೇಸ್ ಮಾಡೋಕ್ಕಾಗಲಿಲ್ಲ.
అంటే టైం అయిపోతుంది,
ನಮ್ಮ ಡ್ರೈವರ್ ಬೇರೆ ಬೇರೆ ಕಡೆ ಒಪ್ಕೊಬಿಟ್ಟಿದ್ದೀನಿ, ಹೋಗ್ಬೇಕು ಮೇಡಮ್. ನಮ್ಮ ಧರ್ಮಸ್ಥಳ ಪ್ಲ್ಯಾನ್ ಇರಲಿಲ್ಲ, ಹೊರನಾಡು ಮುಗಿಸ್ಕೊಂಡು ತುಮಕೂರಿಗೆ ಡೈರೆಕ್ಟ್ ಹೋಗೋ ಥರ ಇತ್ತು. ಇನ್ನು ಟೈಮ್ ಇತ್ತಲ್ಲ, ಬಾ ಧರ್ಮಸ್ಥಳ ದರ್ಶನ ಮಾಡ್ಕೊಂಬರೋಣ ಅಂತ ನಮ್ಮ ಮಗ ಬೇರೆ ಕರ್ಕೊಂಡು ಬಂದ್ಬಿಟ್ಟು. ಹಾಗಾಗಿ ನಾವು ಬೇಗ ಬೇಗ ಆತುರದಲ್ಲಿ ದರ್ಶನ ಮಾಡ್ಕೊಂಡು ತುಮಕೂರು ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಕಾರ್ ಪಾರ್ಕಿಂಗ್ ಕಡೆ ಹೋಗಿ ಕಾರ್ ಡ್ರೈವರೆಲ್ಲ ಅಲ್ಲಿಗೆ ಬರ್ತಾಯಿದ್ರು. ಹಾಗಾಗಿ ಅಲ್ಲಿ ನಿಂತಿದ್ವಿ. ಡ್ರೈವರ್ ಬಂದರು, ಕಾರ್ ತಗೊಂಡು ಬರ್ತಾರೆ ಅಂತ ವೆಯ್ಟ್ ಮಾಡಿದ್ವಿ. ಹಾಗಾಗಿ ಅವರಲ್ಲಿ ಬಂದರು, ಆಮೇಲೆ ನಾವು ಸ್ವಲ್ಪ ಕೂತಿದ್ವಿ, ಸ್ವಲ್ಪ ಆಟಾಡ್ಕೊಂಡು ಕೂತಿದ್ವಿ. ಅಷ್ಟೊತ್ತಿಗೆ ಡ್ರೈವರ್ ಕಾರ್ ತೊಗೊಂಡು ಬರ್ತಾನೆ ಬಿಡಿ ಅಂತ ಕೂತಿದ್ವಿ. ಒಂದು 5 ನಿಮಿಷ ಬಂದರು.
ವಿಡಿಯೋ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಧರ್ಮಸ್ಥಳ. ತುಂಬ ಜನ ಇರ್ತಾಯಿದ್ರು ಮೊದಲು, ಈಗೇನಷ್ಟು ಜನ ಇಲ್ಲ.
ಎಲ್ಲಿ ಬಿಟ್ಟಿದ್ಯಾ? ಅಲ್ಲ ಬಂದೆ.
ಎಲ್ಲ ಈಗ 200 ರೂಪಾಯಿ ಟಿಕೆಟ್ ಮಾಡಿಬಿಟ್ಟು ಕೂಡ ಹಾಕ್ತಾರೆ ಅಂತ ಜನಗಳೆಲ್ಲ ಕಡಿಮೆ ಆಗಿದ್ದಾರೆ ಧರ್ಮಸ್ಥಳದಲ್ಲಿ. ಮೊದಲೇ ಥರ ಡೈರೆಕ್ಟ್ ದರ್ಶನ ಬಿಡಲ್ಲ, ಜನರಲ್ ದರ್ಶನ ಇರುತ್ತೆ, ಅದಕ್ಕೆ 6 ಗಂಟೆ ಅಂತ ಹೇಳ್ತಾರೆ. ಅದಕ್ಕೆ ಜನಗಳು ಟಿಕೆಟ್ ತೊಗೊಂಡ್ರೆ ಬೇಗ ಹೋಗ್ಬೋದಲ್ಲ ಅಂತ ಎಲ್ಲ ಟಿಕೆಟ್ ತಗೊಂಡೋಗಿ ರೂಮಲ್ಲಿ 4 ಗಂಟೆ 5 ಗಂಟೆ ಕೂಡ ಹಾಕ್ತಿರ್ತಾರೆ.
ಏ ಸುಮ್ಮನೆ ನಾವಿಲ್ಲಿ ಕೂತಿದ್ದೀವಿ ಅಂತ ಹೇಳ್ತೀನಿ.
ಅದಕ್ಕೆ ಇವಾಗಲೇ ಒಂದ್ಸರಿ ಬಂದರಾಗಲೇ ಇನ್ನೊಂದ್ಸರಿ ಬರ್ತಾರೆ. ಯಾರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತೀರಾ, ಪ್ಲೀಸ್.